ಎಲ್ರಿಗೂ ನಮಸ್ಕಾರ. egg gravy ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊಟ್ಟೆ ಬೇಯಿಸ್ಕೊಂಡು ಈ ಥರ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಈ 2 ಸ್ಪೂನ್ ಆಯಲ್ಲು, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ. ಅದು ಈ ಥರ ಸ್ವಲ್ಪ ಕಪ್ಪಾಗಬೇಕು. ಈ ಥರ ಕಪ್ಪಾದ್ರೇ ಅದು ಮೊಟ್ಟೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ತಗೊಂಡು ನೋಡಿ ಈಗ ಆಗಿದೆ. ಈ ಥರ ಮಡ್ಸ್ ಮಡ್ಸ್ ಹಾಕಬೇಕು. ನೋಡಿ, ಎಲ್ಲನೂ ಹಾಕಿದ್ದೀನಿ. ನಾನು 6 ಮೊಟ್ಟೆ ತಗೊಂಡಿದ್ದೀನಿ. egg ಗ್ರೇವಿಗೆ ಈ ಥರ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ 2 ಸ್ಪೂನು, ಈರುಳ್ಳಿ ಎರಡೇ ಸಾಕು ಈರುಳ್ಳಿ, ಇಲ್ಲ ಸ್ವೀಟ್ನೆಸ್ ಬರುತ್ತೆ. ಆಯಿತಾ, ಸ್ವೀಟ್ನೆಸ್ ಬರುತ್ತೆ. ಇದು ಈರುಳ್ಳಿ ನೋಡಿ ಸ್ವಲ್ಪ ಬ್ರೌನಿಶ್ ಆಗಲಿ. ಆದಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಾಸ್ತಿ ಹಾಕಬಾರ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ಇಷ್ಟೇ ಇಷ್ಟೇ ಸಾಕು. ಅಷ್ಟು ಹಾಕ್ಬಿಟ್ಟು ತಿರುಗಬೇಕು. ಇದೊಂದು ಕಡೆ ಬೆಂದಿದೆ, ಈ ಥರ ತೆಗೆದಾಕ್ಬೇಕು ಇದನ್ನು ಈ ಥರ. ನೋಡಿ ನೋಡಿ ಎಷ್ಟು ಚೆನ್ನಾಗಿದಾಗಿದೆ. ಎಲ್ಲನೂ ಈ ಥರ ಹಿಂದೆ ಮುಂದೆ ನೀಟಾಗಿ ಫ್ರೈ ಮಾಡ್ಕೊಬೇಕು ಈಗ. ನೋಡಿ, ಈ ಥರ ಫ್ರೈ ಮಾಡಿ ಹಾಕಿದರೆ ಉಪ್ಪು ಖಾರ, ಖಾರ ಪುಡಿ ಸ್ವಲ್ಪ ಕಪ್ಪಾಗಿದ್ದರೆ ಮಾತ್ರ ಟೇಸ್ಟ್ ಬರುತ್ತೆ. ಅದು ಕೆಂಪುಗಿದ್ದಾಗಲೇ ನಾವು ತೆಗೆದು ಹಾಕಿದರೆ ಚೆನ್ನಾಗಿ ಬರಲ್ಲ. ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ಅಷ್ಟರಲ್ಲಿ ಗ್ರೇವಿ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಗಿದೆ. ಇದಕ್ಕೆ ಖಾರ ಪುಡಿ ನಮಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋಣ. ನಾನು 2 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸಾಂಬಾರು ಪುಡಿ ಹಾಕೋ ಹಾಗಿಲ್ಲ. ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಟೊಮೊಟೊ ಪೇಸ್ಟ್ ಮಾಡಿ ಇದಕ್ಕೆ ಹಾಕೊಳ್ಳೋಣ. ಅಷ್ಟರಲ್ಲಿ ಟೊಮೊಟೊ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಖಾರ ಪುಡಿ ಹಾಕಿರೋದು ಫ್ರೈ ಆಗಿದೆ. ಟೊಮೊಟೊ ಪೇಸ್ಟ್ ನೋಡಿ ಮಾಡಿಟ್ಟಿದ್ದೀನಿ. ಇದನ್ನು ಇದರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಈ ಥರ ಬರುತ್ತೆ. ಇದು ಫ್ರೈ ಆಗುತ್ತೆ, ಒಂದು 5 ನಿಮಿಷ ಆಗಲಿ. ಇದು ನೋಡಿ ಆಗಿದೆ ಇಲ್ಲೂ ಫ್ರೈ. ಈಗ ಆಫ್ ಮಾಡ್ಕೊಳ್ಳೋಣ, ಸಾಕು. ಇದನ್ನು ಚೆನ್ನಾಗಿ ಕುದೀತಾ ಇದೆ. ಕಡಲೆ ಮತ್ತು ಚಕ್ಕೆ ಲವಂಗದ್ದು ಪುಡಿ ಮಾಡಿಟ್ಟಿರ್ತೀನಲ್ಲ, ಅದೊಂದು ಸ್ವಲ್ಪ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಸ್ವಲ್ಪ ನೀರು. ಈ ಟೊಮೊಟೊ ಎಷ್ಟು ಹಾಕಬೇಕು ಅಂದರೆ ಒಂದು ಮೊಟ್ಟೆಗೆ ಒಂದು ಟೊಮೊಟೊ ರೀತಿ ಹಾಕಬೇಕು. ನಾನು ಚಿಕ್ಕ ಚಿಕ್ಕವಾದರೆ, ದೊಡ್ಡವಾದರೆ 2 ಮೊಟ್ಟೆಗೆ 1 ಟೊಮೊಟೊ ಹಂಗೆ ಹಾಕಬೇಕು. ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ, ಸ್ವಲ್ಪ ಸಾಂಬಾರು ಹಾಕ್ತೀನಿ. ಅದು ಕುದೀಲಿ ಚೆನ್ನಾಗಿ. ಮೇಲೆ ಮೊಟ್ಟೆ ಹಾಕೋಣ. ಅದನ್ನು ಈ ಕುದೀತಾ ಇರೋದ್ರಲ್ಲಿ ಈ ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಹಾಕ್ಕೊಳ್ಳೋಣ. ಏನೂ ಆಗಲ್ಲ, ಹಾಕಿ ನೀಟಾಗಿ ಸುರಿರಿ ಹಿಂಗೆ, ಏನಾಗಲ್ಲ.
ಇದೊಂದು 2 ನಿಮಿಷ ಕುದ್ರೆ ಸಾಕು. ನಾನು ಇಷ್ಟು ತೆಳು ಮಾಡ್ಕೊಂಡಿದ್ದೀನಿ, ಯಾಕೆ ಅಂದರೆ ಅದು ತಣ್ಣಗಾದರೆ ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, egg gravy ಸ್ವಲ್ಪ ಇನ್ನೊಂದು ಕುದಿ ಕುದ್ರೆ ಮುಗೀತು, egg gravy ರೆಡಿ ಆಗುತ್ತೆ. ಇದು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇವತ್ತು ಚಪಾತಿ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಇವತ್ತು ರೊಟ್ಟಿಗೆ ಮಾಡ್ತಾಯಿದ್ದೀನಿ ಇದನ್ನು. ಮೊಟ್ಟೆ ಗೊಜ್ಜು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ಹೇಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ ನೋಡಿ. ರೊಟ್ಟಿಗೆ ರೆಡಿ ಮಾಡಿಟ್ಟಿದ್ದೀನಿ ಒಂದು ಸ್ಪೂನ್ ತುಪ್ಪ. ನಾವೆಲ್ಲದಕ್ಕೂ ತುಪ್ಪ ಉಪಯೋಗಿಸ್ತೀವಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಇದು ಗ್ರೇವಿ. ಮಾಡಿ ನೋಡಿ, ಹೇಳಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. Thank you friends.